ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು Traditional recipe ಕುಕ್ಕರಲ್ಲಿ ಯಾವ ರೀತಿ ಸಿಂಪಲ್ ಆಗಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಅಕ್ಕಿ ತಗೊಂಡಿದ್ದೀನಿ. ಇಲ್ಲಿ ಅಕ್ಕಿ ನಿಮಗೆ ಯಾವ ಅಕ್ಕಿ ಆದರೂ ಪರವಾಗಿಲ್ಲ. ನಾನು ಇವತ್ತು ಬ್ರೋಕನ್ ರೈಸ್ ತಗೊಂಡಿರೋದು, ಸೋನಾ ಮಸೂರಿಯೋ ಅಥವಾ ರೆಡ್ ರೈಸ್ ಆ ಥರ ಯಾವುದು ಬೇಕಿರೋ ನಿಮಗೆ ತಗೋಬೋದು. ಅರ್ಧ ಕಪ್ಪಲ್ಲಿ ಮಾಡ್ತಾ ಇರೋದು. ಇದನ್ನು ಚೆನ್ನಾಗಿ ತೊಳಿಬೇಕು. ಮೊದಲು ನಾನು ತೊಳೆದು ತರ್ತೀನಿ. ನಾನು ನೋಡಿ ತೊಳೆದು ತಂದಿದ್ದೀನಿ. ಅಂದರೆ ನಾನಿಲ್ಲಿ ಬ್ರೋಕನ್ ರೈಸ್ ತಗೊಂಡಿರೋದು. ನಿಮಗೆ ಬೇಕಿದ್ದರೆ ಕುಚ್ಚಲಕ್ಕಿ ಅಥವಾ ಬೇರೆ ಯಾವ ಅಕ್ಕಿ ಬೇಕಿರೋ ತಗೋಬೋದು. ವೈಟ್ ರೈಸಲ್ಲಿ ಸೋನಾ ಮಸೂರಿ ಅಥವಾ ಈ ಸಣ್ಣ ಸಣ್ಣ ಅಕ್ಕಿ ಬರುತ್ತಲ್ವ, ಆ ಥರದ್ದು ಯಾವುದು ಬೇಕಿದ್ರು ನಿಮಗೆ ತಗೋಬೋದು, ತೊಂದರೆ ಏನಿಲ್ಲ. ಇದೇ ತೆಗಿಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವುದು ಬೇಕೋ ಅದು ತಗೋಬೋದು. ನೆಕ್ಸ್ಟ್ ಇದಕ್ಕೆ ನಾನು ಹಾಕ್ತಾ ಇರೋದು ತೆಂಗಿನ ತುರಿ. ತೆಂಗಿನ ತುರಿ 1 ಕಪ್ಪು ಬೇಕು, ಇವಾಗ ಅರ್ಧ ಕಪ್ಪು ಹಾಕ್ತಾ ಇದ್ದೀನಿ. ಇನ್ನು ಇದಕ್ಕೆ ನೀರು ಸೇರಿಸಬೇಕು. ನೀರು ನಾನಿಲ್ಲಿ 1.5 ಕಪ್ ನೀರು ಹಾಕ್ತಾ ಇದ್ದೀನಿ. ಅಂದರೆ ಇದು ಚೆನ್ನಾಗಿ ಬೇಯಬೇಕು. ಇನ್ನು ನೋಡಿ, 1 ಕಪ್ ಹಾಕ್ಕೊಂಡಿದ್ದೀನಿ, ಪುನಃ ಅರ್ಧ ಕಪ್ ಹಾಕ್ತಾ ಇದ್ದೀನಿ. ಇನ್ನು ಉಪ್ಪು ಸ್ವಲ್ಪ ಒಂದು ಪಿಂಚ್ ಸಾಕು, ಜಾಸ್ತಿ ಬೇಡ ಇದಕ್ಕೆ. ಅಂದರೆ ಇದೊಂದು ಸ್ವೀಟ್. ಇನ್ನು ಇದೊಂದು 2 ವಿಸಿಲ್ ತನಕ ಬೇಯಿಸ್ಕೊಳ್ಳಿ. ಇದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನೋಡಿ, ನಾನಿಲ್ಲಿ 1 ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ ತಗೊಂಡಿದ್ದೀನಿ. ಆದಷ್ಟು ಕಪ್ಪು ಬೆಲ್ಲ ತಗೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಇನ್ನು ಇದಕ್ಕೆ 1/4 ಕಪ್ಪು ನೀರು ಹಾಕ್ಬಿಟ್ಟು ಬೆಲ್ಲದ ಪಾಕ ರೆಡಿ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ಅದು ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ಇದು ಸೆಟ್ಟಾಗಿ ಬರಬೇಕು. ನೋಡಿ, ಆದಷ್ಟು ಕಪ್ಪು ಬೆಲ್ಲ ತಗೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಬಂದಿದೆ. ಇವಾಗ ಸಾಕು, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಅಷ್ಟೊತ್ತಿಗೆ ಬಿಸಿಲೆಲ್ಲ ಹಾಕಿ ಆವಿಯೆಲ್ಲ ಹೋಗಿ ರೆಡಿ ಆಗಿದೆ. ನೋಡಿ, ಅನ್ನ ಇಲ್ಲಿ ಅನ್ನ ಮತ್ತು ತೆಂಗಿನ ತುರಿ ಬೆಂದು ರೆಡಿಯಾಗಿದೆ. ನೋಡಿ, ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿ ಬೇಯಬೇಕು. ಅಂದರೆ ಇವಾಗಲೇ ಇದು ಬೇಯಬೇಕು, ಆಮೇಲೆ ಬೆಲ್ಲದ ಪಾಕ ಹಾಕಿದ ಮೇಲೆ ಬೇಯಲ್ಲ, ಆದ ಕಾರಣ ಕರೆಕ್ಟ್ ಬೆಂದಿರಬೇಕು. ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ ಇದೆಯಲ್ವ, ಅದನ್ನು ಸೇರಿಸಬೇಕು. ಈ ರೀತಿ ಜರಡಿಯಲ್ಲಿ ಹಾಕ್ಕೊಳ್ಳಿ, ಅವಾಗ ಏನಾದರೂ ಕಸ ಏನಾದರೂ ಇದ್ದರೆ ಅದರಲ್ಲೇ ನಿಲ್ಲುತ್ತೆ. ನೋಡಿ, ಈ ರೀತಿ ಬರಬೇಕು. ಈ ಬೆಲ್ಲದ ಪಾಕ ಹಾಕಿದ ಮೇಲೆ ನಾವು ಅನ್ನ ಎಲ್ಲ ಬೇಯಲ್ಲ, ಆದ ಕಾರಣ ಮೊದಲೇ ಕರೆಕ್ಟಾಗಿ ಬೆಂದಿರಬೇಕು. ಈ ತೆಂಗಿನ ತುರಿ, ಅನ್ನ, ಬೆಲ್ಲ, ಇದು ಇದಿದೆಯಲ್ವ ಬೆಲ್ಲದ ಪಾಕ ಎಲ್ಲ ಕೂಡ ಮಿಕ್ಸ್ ಆಗಿ ಈ ಬೆಲ್ಲದ ಪಾಕ ಎಲ್ಲ ಅಕ್ಕಿ ಎಳ್ಕೊಂಡು ಅನ್ನ ಎಳ್ಕೊಂಡು ಸಿಗಬೇಕು. ನೆಕ್ಸ್ಟ್ ಇದಕ್ಕೆ ಪುನಃ ಅರ್ಧ ಕಪ್, ಆವಾಗ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ, ಇವಾಗ ಅರ್ಧ ಕಪ್ಪು ತೆಂಗಿನ ತುರಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ಲಾಗಿ ಸ್ವಲ್ಪ ಸೆಟ್ಟಾಗಿ ಬರಬೇಕಂದ್ರೆ ಆ ಬೆಲ್ಲದ ಪಾಕ ಎಲ್ಲ ಎಳ್ಕೊಂಡು ಆ ಅನ್ನ ಸ್ವೀಟ್ ಆಗಿರಬೇಕು, ಆ ರೀತಿ ಬರಬೇಕು.
ನೋಡಿ ಇವಾಗ ಫುಲ್ಲಾಗಿ ಸೆಟ್ಟಾಗಿ ಬಂದಿದೆ ನೋಡಿ, ಕರೆಕ್ಟ್ ಆಗಿದೆ. ಎಲ್ಲ ಎಳ್ಕೊಂಡು ನಾವು ಕುಕ್ಕರಲ್ಲಿ ಮಾಡುವಾಗ ಇದು ಬೇಗ ಆಗುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ, ನಮಗೆ ಬೇಗ ಬೇಗ ಮಾಡೋದಕ್ಕಾಗುತ್ತೆ ಇದು. ನೋಡಿ ಈ ರೀತಿ ಇದೆ, ಫುಲ್ಲಾಗಿ ಸೆಟ್ಟಾಗಿ ಬಂದಿದೆ. ಇನ್ನು ಇದಕ್ಕೆ ನಾನು ಹಾಕ್ತಾ ಇರೋದು ಏಲಕ್ಕಿ ಹುಡಿ. ಏಲಕ್ಕಿ ಹುಡಿ ಮಾತ್ರ ಅಲ್ಲ, ಅದರ ಜೊತೆ ಇದು ಜೀರಿಗೆ ಕೂಡ ರೋಸ್ಟ್ ಮಾಡಿಕೊಂಡು ಹುಡಿ ಮಾಡಿ ಹಾಕ್ಕೊಂಡಿರೋದು. ಎರಡು ಕೂಡ ಬಿಸಿ ಮಾಡಿ ಹುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಜೀರಿಗೆ ಮತ್ತು ಏಲಕ್ಕಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ತುಪ್ಪ ಸೇರಿಸಬೇಕು. ತುಪ್ಪ ಲಾಸ್ಟಿಗೆ ಹಾಕ್ಕೊಂಡ್ರೆ ಸಾಕು. 2 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. 1-2 ಟೀ ಸ್ಪೂನ್ ಲಾಸ್ಟಿಗೆ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಫ್ಲೇವರ್ ಕರೆಕ್ಟ್ ತಿನ್ನುವಾಗ ನಮಗೆ ಸಿಗುತ್ತೆ. ನೋಡಿ ಈ ರೀತಿ ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿದರೆ ನಮಗೆ ಸ್ಟವ್ ಆಫ್ ಮಾಡ್ಬೋದು. ನೋಡಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಯಾಗಿರುವಂತಹ ಇದೊಂದು Bellada anna ರೆಡಿಯಾಗಿದೆ ನೋಡಿ. ಈ ರೀತಿ ಇರುತ್ತೆ, ಸೂಪರ್ ಆಗಿರುತ್ತೆ. ಥಟ್ ಅಂತ ನಮಗೆ ಕುಕ್ಕರಲ್ಲಿ ಮಾಡ್ಬೋದು. ನೋಡಿ ಸಾಕು, ನಾನಿನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿರುವಂತಹ ಗೋಡಂಬಿ, ದ್ರಾಕ್ಷಿ ಎಲ್ಲ ಇದೆಯಲ್ಲ ಅದನ್ನು ಕೂಡ ಹಾಕ್ಕೊಳ್ಳಿ. ರುಚಿಯಾಗಿರುವಂತಹ Bellada anna ರೆಡಿಯಾಗಿದೆ. ಅಂದರೆ ಮೇನಾಗಿ ನಾವು ನೈವೇದ್ಯ ಮಾಡುವಾಗೆಲ್ಲ, ಇದು ಮನೆಯಲ್ಲಿ ಹಬ್ಬ ಮಾಡುವಾಗೆಲ್ಲ ಮಾಡ್ತಾರೆ. ಇದಕ್ಕೆ ಒಂದೊಂದು ಜಾಗದಲ್ಲಿ ಒಂದೊಂದು ಹೆಸರಲ್ಲಿ ಕರೀತಾರೆ. ಕೇರಳದಲ್ಲಿ ಇದಕ್ಕೆ pachoru ಅಂತ ಕರೀತಾರೆ. ಅದೇ ಕರ್ನಾಟಕ ನಾವು ಇಲ್ಲಿ Bellada anna ಅಂತ ಕರಿತೀವಿ. ಅದೇ ತಮಿಳುನಾಡಲ್ಲಿ ಇದಕ್ಕೆ ಬೆಲ್ಲದ ಪೊಂಗಲ್ ಅಂತ ಕರೀತಾರೆ. ಈ ರೀತಿ ಒಂದೊಂದು ಹೆಸರಲ್ಲಿ ಇದನ್ನು ಕರೀತಾರೆ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಮಗೆ ಹೀಗೆ ಕೂಡ ಮನೆಯಲ್ಲಿ ಮಾಡ್ಬೋದು. ಗೆಸ್ಟ್ ಎಲ್ಲ ಬಂದರೆ ಅಥವಾ ಸುಮ್ಮನೆ ಸ್ವೀಟ್ ಬೇಕು ತಿನ್ನಬೇಕು ಅಂತ ಅನಿಸಿದರೆ ಥಟ್ ಅಂತ ಹೆಲ್ದಿಯಾಗಿರುವಂಥ ಈ ರೆಸಿಪಿನ ಮಾಡಿ ತಿನ್ಬೋದು, ಮಕ್ಕಳಿಗೆಲ್ಲ ಕೊಡ್ಬೋದು. ನೋಡಿ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. Okay, thank you.